ಯಾಕೆ ಅದನ್ನ ಕುಯ್ತಿದ್ದೀರಾ? ನೋಡಿ, ಪ್ಲಾಂಟರ್ಸ್ ಅಷ್ಟು ಕಷ್ಟಪಟ್ಟು ಬೆಳೆಸಿರೋದು. ನೀವು ವಿತೌಟ್ ಪರ್ಮಿಷನ್ ಹೀಗೆ ತೆಗೆಯೋದು ಸರಿ ಇಲ್ಲ ಆಸ್ ಎ ಟೂರಿಸ್ಟ್.
Sorry sir.
ಇಲ್ಲ ಇಲ್ಲ, ನೀವು ಅದನ್ನ ಹಾಕ್ಬೇಕಲ್ಲಿ.
Extremely so sorry sir.
Extremely sorry ಅಲ್ಲ. ನೋಡಿ, ಪ್ರಾಪರ್ಟಿಗೆ ವಿತೌಟ್ ಪರ್ಮಿಷನ್ ನೀವು ಬಂದು ಕುಯ್ದ್ಬಿಟ್ಟು ನೀವು ಸಾರಿ ಅಂತ ಹೇಳಿದ್ರೆ ಹೇಗೆ? ನಾನು Complaint ಮಾಡ್ತೀನಿ, ಇಲ್ಲಿ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀನಿ.
Sir, it's my favourite. ಬೇಡ ಸರ್. ಸರ್ ಜಿ, ಕಾಲ್ ಮುಗಿತೇನೆ
ನೀವು ಫರ್ದರ್ ಅದನ್ನ ಏನ್ ಮಾಡ್ತೀರೋ ಮಾಡ್ಕೊಳ್ಳಿ.
ಸರ್ ಜಿ, ಬೇಡ ಸರ್.
ಬಂದು ಅಲ್ಲಿ ಸ್ಟೇಷನ್ ಅಲ್ಲಿ ಮಾತಾಡಿ ನೀವು.
ಸರ್ ಜಿ, ಕಾಲ್ ಮುಗಿತೇನೆ sir.
ಇಲ್ಲ ಇಲ್ಲ ಇಲ್ಲ, ನೋಡಿ.
I agree, it's my mistake, really it's my mistake.
Then how did you go there? ಹಾಕಿ ಅಲ್ಲಿ, ಅಲ್ಲೇ ಹಾಕಿ, ಅಲ್ಲೇ ಹಾಕಿ, ಅಲ್ಲೇ ಹಾಕ್ಬೇಕು ನೀವು ಅದನ್ನ.
May I know who are you?
I am the property owner. ಯಾಕೆ ಅದನ್ನ ಕುಯ್ತಿದ್ದೀರಾ?
Sorry.
ಹಾಂ, ಏನಕ್ಕೆ?
Favourite sir.
ನೋಡಿ, ಪ್ಲಾಂಟರ್ಸ್ ಅಷ್ಟು ಕಷ್ಟಪಟ್ಟು ಬೆಳೆಸಿರೋದು.
Yes sir.
ನೀವು ವಿತೌಟ್ ಪರ್ಮಿಷನ್ ಹೀಗೆ ತೆಗೆಯೋದು ಸರಿ ಇಲ್ಲ as a tourist.
Sorry sir, sorry, sorry sir.
ಇಲ್ಲ ಇಲ್ಲ, ನೀವು ಅದನ್ನ ಹಾಕ್ಬೇಕಲ್ಲಿ.
Okay sir, please sir.
ಇಲ್ಲ ಇಲ್ಲ, ನೀವು ಅದನ್ನ ಹಾಕ್ಲೇಬೇಕು. ನೀವು actually ಇದು ಮಾಡೋದು ಸರಿ ಇಲ್ಲ.
Okay, sorry sir.
ಯಾಕೆ ಈ ಥರ ವಿತೌಟ್ ಪರ್ಮಿಷನ್ ಹೇಗೆ ಕುಯ್ತೀರಾ ನೀವು?
Sir, extremely sorry sir.
No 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 no, without permission ಹೇಗೆ ಕುಯ್ತೀರಾ?
Fine sir, sorry sir, extremely so sorry sir.
ಹಾಂ, ನೀವು ವಿತೌಟ್ ಪರ್ಮಿಷನ್ ಹೇಗೆ ಕುಯ್ತೀರಾ?
Sorry sir, please.
ಸೀದಾ ಬಂದು ಒಂದು ಪ್ರಾಪರ್ಟಿಲಿ ಹೀಗೆ ಬಂದು ಕುಯ್ಯೋದಾದ್ರೆ ಹೇಗೆ?
Sorry sir, sorry sir, please sir, extremely so sorry.
ಹಾಂ, ಏನು ಸಾರಿ, ಏನು ಸಾರಿ? Extremely sorry ಅಲ್ಲ. ನೋಡಿ, ಪ್ರಾಪರ್ಟಿಗೆ ವಿತೌಟ್ ಪರ್ಮಿಷನ್ ನೀವು ಬಂದು ಕುಯ್ದ್ಬಿಟ್ಟು ನೀವು ಸಾರಿ ಅಂತ ಹೇಳಿದ್ರೆ ಹೇಗೆ?
ಇಲ್ಲ, ಇರಲಿ ಸರ್.
Without permission ನಾನು Complaint ಮಾಡ್ತೀನಿ, ಇಲ್ಲಿ ಸ್ಟೇಷನ್ complaint ಮಾಡ್ತೀನಿ.
Sir, it's my favourite. ಬೇಡ ಸರ್ ಜಿ, ಸರ್ ಜಿ, ಸರ್ ಜಿ, ಕಾಲ್ ಮುಗಿತೇನೆ ಸರ್.
ನೀವು ಫರ್ದರ್ ಅದನ್ನ ಏನು ಮಾಡ್ತೀರೋ ಮಾಡ್ಕೊಳ್ಳಿ.
ಸರ್ ಜಿ, ಬೇಡ ಸರ್.
ಬಂದು ಅಲ್ಲಿ ಸ್ಟೇಷನಲ್ಲಿ ಮಾತಾಡಿ ನೀವು.
ಸರ್ ಜಿ, ಕಾಲ್ ಮುಗಿತೇನೆ ಸರ್.
ಇಲ್ಲ ಇಲ್ಲ ಇಲ್ಲ, ನೋಡಿ, mistake is a mistake.
Sir, call. Yes, I agree sir, I agree sir, I agree.
Without permission. ಹಾಂ,
It's my mistake, really it's my mistake.
then how did you go there?
ಇದು ಭಾಳ ನಮ್ದು favourite sir.
Then without the permission how can you go there in the pluck the pepper?
Yes, sorry sir, request sir, humble request sir, humble request sir, I humbly request.
ಹಾಂ, without permission how can you go? ಹಾಂ, humbly request, what humbly request? ಅಲ್ಲಿ ಹಾಕಿ ಅದನ್ನೆಲ್ಲ complete ಹಾಕಿ,
Okay sir.
ಅಲ್ಲಿ ಹಾಕಿ, ಹಾಕಿ ಅಲ್ಲಿ,
Sir, ಒಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಇಡ್ಲಾ
ಹಾಕಿ ಅಲ್ಲಿ, ಅಲ್ಲೇ ಹಾಕಿ, ಅಲ್ಲೇ ಹಾಕಿ, ಅಲ್ಲೇ ಹಾಕ್ಬೇಕು ನೀವು ಅದನ್ನ ಹಾಕಿ. ಒಬ್ಬರು ಪ್ರಾಪರ್ಟಿಗೆ ಬಂದು ಆ ಥರ ನೀವು ಇದು ವಿತೌಟ್ ಪರ್ಮಿಷನ್ ಪ್ಲಕ್ ಮಾಡೋದು.
ಸರ್? ಸಾರಿ ಹೇಳಿದೆ
ಹಾಕಿ, ಓಕೆ, ಅಲ್ಲಿ ಹಾಕಿ. ಸಾರಿ, it's okay, ಹಾಕಿ, ಅಲ್ಲೇ ಹಾಕಿ,
ಇಲ್ಲ
ए खम जरा करो है.
ಅಲ್ಲೇ ಹಾಕಿ,
ಜರ ಮೇರಿ ತೋಡಿ
हाँ.
ಮೇರಿ ತೋಡಿ without permission.
ಹಾಕಿ, ಅಲ್ಲಿ hockey, it's okay.
Yes sir, I am extremely so sorry.
ಈಗ Mistake ಆಗಿದೆಯಲ್ಲ, ಹಾಕಿ.
Veggie sir, veggie sir.
ते राय के. May I know who are you?
I am the property owner.
Sorry sir.
ಮೊಳಕೊಯ್ಯೋ totally, ಮೊಳಕೊಯ್ಯೋ ಹಿಂಗ ಟೂರಿಸ್ಟ್ ಟೋಟಲಿ ಬೆಚ್ಚೆ ಹೆಂಗಳ ಅನ್ನನೇ ಬಿಟ್ಟ ತಂಗಿ ಇಲ್ಲಿ ಒಂದು ವೆಪ್ಪುಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.